ಸರಿಯಾದ ರೀತಿಯನ್ನ ಕ್ರಮವನ್ನ ಜರುಗಿಸಬೇಕು ಅನ್ನೋ ಒತ್ತಾಯ ಮಾಡಲಿಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಅನಂತಮೂರ್ತಿ ಹೆಗಡೆ ಅಂತಕ್ಕಂಥ ವ್ಯಕ್ತಿ ನಾಲ್ಕು ವರ್ಷಗಳ ಹಿಂದೆ ನಾವು ಹೆಸರನ್ನೇ ಕೇಳಿರಲಿಲ್ಲ. ದಿಢೀರಾಗಿ ಆತುರಗೆಟ್ಟವನಿಗೆ ಬುದ್ಧಿ ಮಂಕು ಅನ್ನೋ ಹಾಗೆ ಆತುರದಲ್ಲಿ ನಾನೊಬ್ಬ ಶಾಸಕನಾಗಬೇಕು ಅಥವಾ ಎಂ ಪಿ ಆಗಬೇಕು ಅಥವಾ ಯಾವುದೇ ಒಬ್ಬ ದೊಡ್ಡ ಜನಪ್ರತಿನಿಧಿ ಆಗಬೇಕು ಅನ್ನೋ ಆತುರದಲ್ಲಿ ಸಿಕ್ಕ ಸಿಕ್ಕಾಗೆ ಬಾಯಿಗೆ ಬಂದ ಅಂತೆ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಇದೇನು ಪ್ರಥಮ ಅಲ್ಲ. ಆದರೆ ಈ ಸರಿ ವಿಶೇಷವಾಗಿ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರ್ತಕ್ಕಂಥ ಈ ದೇಶದಲ್ಲಿ ಕ್ಷೇತ್ರದಲ್ಲಿರ್ತಕ್ಕಂಥವನಿಗೆ ಅನುಭವದ ಮೇಲೆ ತನ್ನ ವ್ಯವಸ್ಥೆಗಳನ್ನು ಮುಂದುವರ್ಸಿಕೊಂಡು ಹೋಗ್ಬೇಕು. ಈ ಮನುಷ್ಯನಿಗೆ ಅನುಭವ ಇಲ್ಲ. ಬರೀ ಕೇವಲ ಮೂರ್ನಾಲ್ಕು ವರ್ಷದ ಇತ್ತಾಗ ಎಲ್ಲೋ ಒಂದಿಷ್ಟು ಹಣ ಮಾಡಿಕೊಂಡು ತಾನು ದೊಡ್ಡ ಮನುಷ್ಯನಾಗಬೇಕು ಅನ್ನೋ ಆತುರದಲ್ಲಿ ಇಂಥ ಒಂದು ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಅನಾವಶ್ಯಕವಾದಂತಹ ಗೊಂದಲಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಜನರಲ್ಲಿ ಭೀತಿಯ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಶಾಸಕರ ಬಗ್ಗೆ ಈ ರೀತಿ ಅವಹೇಳನಕಾರಿ ಮಾತಾಡತಕ್ಕಂಥದ್ದು ಬಹಳ ತುಚ್ಛವಾಗಿರ್ತಕ್ಕಂಥ ಕೆಲಸ. ಅಂತ ಒಬ್ಬ ಅನುಭವ ಇಲ್ಲದೆ ಇರತಕ್ಕಂಥ ಮನುಷ್ಯ ತನ್ನನ್ನು ತಾನು ತಿದ್ಕೊಳ್ಳೋ ಕೆಲಸ ಮೊದಲು ಮಾಡಬೇಕು ಅನ್ನೋ ಎಚ್ಚರಿಕೆಯನ್ನು ಈ ಸಂದರ್ಭ ಹೇಳ್ತೇವೆ.
ಹೆಗಡೆ ಅವರು ತಮ್ಮ ಇತಿಮಿತಿಗೆ ತಕ್ಕಾಗಿ ಮಾತನಾಡಬೇಕಿತ್ತು. ಅದ್ರ ಜೊತೆಲಿ ತಾನೇನು ಹೇಳೋದನ್ನು ಅರ್ಥ ಮಾಡ್ಕೊಂಡು ಮಾತಾಡಲಿ ಹೇಳೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳಿ ಹೇಳ್ಬೋದು, ನಮ್ಮ ಎಮ್ ಎಲ್ ಎ ಸಾಹೇಬರು ನಾವು ಇದುವರೆಗೆ ಈ ಕ್ಷೇತ್ರದಲ್ಲಿ ಕಾಣಲಿಲ್ಲ ಅಂತ ಒಂದು ಜನಪ್ರಿಯ ನಾಯಕರು, ಬಡವರ ಬಗ್ಗೆ ಕಾಳಜಿ ಇದ್ದಂಥವರು, ಎಲ್ಲ ಜಾತಿ ಸಮುದಾಯವನ್ನ ಒಟ್ಟಾಗಿ ಒಯ್ಯುವಂಥ ಒಂದು ತಾಕತ್ತಿದ್ರೆ ಅದು ಶ್ರೀಯುತ ಭೀಮಣ್ಣ ನಾಯ್ಕ ಅವರಿಗೆ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಜನಪ್ರಿಯ ಶಾಸಕರು ಪ್ರತಿ ವಾರಕ್ಕೊಮ್ಮೆ ಎರಡು ದಿವಸ ಬೆಂಗಳೂರಿಗೆ ಅವರನ್ನ ಅಧಿ ಅಧಿಕಾರಿಗಳ ಸಭೆ ಅಥವಾ ಮಿನಿಸ್ಟರ್ ಸಭೆಗೆ ಕರೀತಾರೆ. ಪ್ರ ಒಂದು ವಾರನೂ ತಪ್ಪಿಸದೆ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಗಲಿರುಳು ರಾತ್ರಿ ಹೇಳದೆ ದುಡಿತಾ ಇದ್ದಾರೆ. ಅಂಥವ್ರ ವಿರುದ್ಧ ಈ ರೀತಿ ಮಾತನಾಡುವವರು ಇವರು. ಇವ್ರು ಏನು ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟಿದ್ದಾರೆ? ಇವರು ಇವ್ರ ಕೊಡುಗೆ ಏನು? ಇವ್ರ ಕೊಡುಗೆ ಇವ್ರ ಕೊಡುಗೆನೂ ಒಂದಿನ ಮಾಧ್ಯಮದ ಮುಂದೆ ಹೇಳಿ, ನಾನು ಇಂಥ ಕೊಡುಗೆ ಕೊಟ್ಟಿದ್ದೇನೆ ಹೇಳೋದನ್ನು ಅವ್ರು ಹೇಳಬೇಕು ಮಾಧ್ಯಮದ ಮುಂದೆ. ನಮ್ಮ ಕ್ಷ ಎಮ್ ಎಲ್ ಎ ಅವರು ಸುಳ್ಳುಗಾರರು ಹೇಳಿ ಹೇಳೋ ಒಂದು ಅಂಥ ಒಂದು ಧೀಮಂತತೆ ಅವರಿಗಿದ್ರೆ ಅದು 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 ಇದೇ ರೀತಿ ಅವರು ಉದ್ದಟತನದ ಮಾತನ್ನು ಮುಂದುವರಿಸಿದ್ರೆ ಅವರು ಈ ಕ್ಷೇತ್ರ ತುಂಬ ಎಲ್ಲೆಲ್ಲಿ ಬರ್ತಾರೋ ಅಲ್ಲೆಲ್ಲ ನಾವು ಮುಂದೆ ಇವರನ್ನ ಗೆರವು ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಳ್ತಾರೆ ಹೇಳೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಉದ್ದಟತನ.
ಹಾಗಾಗಿ ಅವ್ರು ಮುಂದೆ ಇನ್ನೆ ಅವರು ನಡೆ ನುಡಿಗಳನ್ನ ತಿದ್ದುಕೊಂಡು ರಾಜಕೀಯ ಮಾಡಲಿ. ಇವರು ರಾಜಕೀಯ ಮಾಡೋದಕ್ಕೆ ಅದರದೇ ಆದ ಒಂದು ದಾರಿ ಇದೆ, ಆ ದಾರಿಯಲ್ಲಿ ರಾಜಕೀಯ ಮಾಡಲಿ. ಒಬ್ಬ ವ್ಯಕ್ತಿಯ ತೇಜೋವಧೆ ಮಾಡಿ ರಾಜಕೀಯ ಮಾಡಿದ್ರೆ ನಾವು, ನಮ್ಮ ಪಕ್ಷ ಅಥವಾ ಈ ಕ್ಷೇತ್ರದ ಜನತೆ ಮುಂದಿನ ದಿನದಲ್ಲಿ ಇದನ್ನು ಸಹಿಸೋದಿಲ್ಲ ಹೇಳೋದನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು.